ಸರ್, ಎಲ್ಲಿದ್ದೀರಿ ಎ ಡಬ್ಲ್ಯೂ ಅವರೇ?
ಬಸ್ಸಿನ ಸಮಸ್ಯೆ ಐತಲ್ಲ, ಅಧಿಕಾರಿಗಳೆಲ್ಲ ಕರ್ಸ್ಕೊಂಬ.
ಎಲ್ಲಿದ್ದೀರಿ ಈಗ?
ಬೆಳ್ಳಂಬೆಳಗ್ಗೆ ಫೀಲ್ಡಿಗಿಳಿದ ನೆಲಮಂಗಲ ಶಾಸಕ ಸೋಲೂರು ಹೋಬಳಿಯ ಬಹುದಿನದ ಕನಸು ನನಸು ಮಾಡಲು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ನಂತರ ಶಾಸಕ ಎನ್ ಎಸ್ ಶ್ರೀನಿವಾಸ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ಸೋಲೂರು ಬಸ್ ನಿಲ್ದಾಣದಲ್ಲಿ ಬಸ್ ನಿಲುಗಡೆ ಆಗದ ಹಿನ್ನೆಲೆ ವಿದ್ಯಾರ್ಥಿಗಳಿಗೆ ಮತ್ತು ಸ್ಥಳೀಯರಿಗೆ ಹತ್ತಾರು ವರ್ಷಗಳ ಸಮಸ್ಯೆಯನ್ನು ಚುನಾವಣಾ ಪೂರ್ವದಲ್ಲಿ ತಿಳಿಸಿದ್ರು. ಇದೀಗ ಸಾರಿಗೆ ಅಧಿಕಾರಿಗಳ ತಂಡ ಭೇಟಿ ಮಾಡಿ ತಾಂತ್ರಿಕ ಮತ್ತು ಶಾಶ್ವತ ಸಮಸ್ಯೆಗೆ ಮುಕ್ತಿ ನೀಡಿದ್ದೇವೆ. ಇಂದಿನಿಂದ ಸೋಲೂರು ಬಸ್ ನಿಲ್ದಾಣದಲ್ಲಿ ಬಸ್ ನಿಲುಗಡೆಗೆ ಆದೇಶ ಮಾಡಲಾಗಿದೆ.
ಈ ಬಸ್ ಸ್ಟ್ಯಾಂಡ್ ರಾಮನಗರ ಡಿವಿಷನ್ ಇಂದ ಎಕ್ಸಿಕ್ಯೂಟ್ ಆಗ್ತಾ ಇತ್ತು ಇಷ್ಟು ವರ್ಷಗಳ ಕಾಲ. ಈಗ ಕುಣಿಗಲ್ ಡಿವಿಷನ್ಗೆ ಎಕ್ಸಿಕ್ಯೂಟ್ ಮಾಡಿ ಕಂಟ್ರೋಲ್ ಪಾಯಿಂಟ್ ಮಾಡಿ ಈ ಹೈವೇ ಅಲ್ಲಿ ಸಂಚರಿಸ್ತಕ್ಕಂತ ನಾಗಮಂಗಲ ಇರ್ಬೋದು, ನಮ್ಮ ಚನ್ನರಾಯಪಟ್ಟಣ ಇರ್ಬೋದು, ತುರುವೇಕೆರೆ ಇರ್ಬೋದು, ಕುಣಿಗಲ್ ಇರ್ಬೋದು, ಹಾಸನ ಇರ್ಬೋದು, ಇಷ್ಟು ಡಿಪೋಗಳ ಬ- ಬಸ್ಸುಗಳಿಗೆ ಕುದೂರು ಆ, ಸೋಲೂರು ಬಸ್ ಸ್ಟಾಪ್ ಒಳಗಡೆ ಪ್ರವೇಶನ ಮಾಡ್ಲಿಕ್ಕೆ ಎಕ್ಸ್ಪ್ರೆಸ್ ಅನ್ನ ಹೊರತುಪಡಿಸಿ.
ಎಕ್ಸ್ಪ್ರೆಸ್ ಹೊರತುಪಡಿಸಿ ನಾಗಮಂಗಲ, ಕುಣಿಗಲ್, ತುರುವೇಕೆರೆ ಭಾಗದ ಬಸ್ಗಳು ಇನ್ಮುಂದೆ ನಿಲುಗಡೆಯಾಗಲಿದೆ. ತುಮಕೂರು ಡಿಪೋ ಬಸ್ಗಳನ್ನು ಮಾಗಡಿಗೆ ವರ್ಗಾಯಿಸಲಾಗಿದೆ ಎಂದರು.